ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಶ್ರೀ ಭಾಗ್ಯವಂತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿಜ್ಞಾನ ವಿಷಯದ ವಿವಿಧ ಚಿತ್ರಗಳು ಸ್ಪರ್ಧೆಗೆ ಏರ್ಪಡಿಸಿದ್ದರು. ಶ್ರೀ ಭಾಗ್ಯವಂತಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶಾಂತಪ್ಪ ದಶವಂತ ಹಾಗೂ ಅಪ್ಪರಾಯ್ ದಶವಂತ್ ಮತ್ತು ಶಿವಾನಂದ ದಶವಂತ್ ಹಾಗೂ ಭಾಗ್ಯವಂತಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಪ್ರಕಾಶ್ ಹಲಸಂಗಿ, ವಿಜ್ಞಾನ ಶಿಕ್ಷಕಿ ಹಾಗೂ ಮಾರ್ಗದರ್ಶಕರಾದ ಕುಮಾರಿ ಅಂಜಲಿ ಪಾಟೀಲ್ ಮತ್ತು ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಚವಡಿಹಾಳ ಗ್ರಾಮದ ಭಾಗ್ಯವಂತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ವಿಜ್ಞಾನ ವಿಷಯದ ಕುರಿತು ಚಿತ್ರಗಳು ಮಕ್ಕಳು ಯಾವ ರೀತಿಯಾಗಿ ಅದನ್ನು ಆಯೋಜಿಸಿದ್ದಾರೆ ಮತ್ತು ಯಾವ ರೀತಿಯಾಗಿ ಮಕ್ಕಳು ಆ ರಂಗೋಲಿ ಮುಖಾಂತರವಾಗಿ ಚಿತ್ರಗಳನ್ನು ಬಿಡಿಸಿದ್ದಾರೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಜೀರ್ಣಾಂಗ ಜೀರ್ಣಾಂಗ ವ್ಯವಸ್ಥೆ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಜೀರ್ಣಾಂಗ ವ್ಯವಸ್ಥೆಯು ದೊಡ್ಡದಾದ ನಾಲ್ಕು ನಾಲ್ಕು ಕೋಣೆಗಳು ಮತ್ತು ಒಂದು ವಿಶಿಷ್ಟ ರೀತಿಯ ಕಾರ್ಯವನ್ನು ನಡೆಸ್ತದ್ರಿ. ಹುಲ್ಲಿನಲ್ಲಿ ಕಾರ್ ಪ್ರಾಣಿಗಳು ತಿನ್ನುವಂಥ ಹುಲ್ಲಿನಲ್ಲಿ ಕಾರ್ಬೋಹೈಡ್ರೇಟ್ ಸಮೃದ್ಧಿಯಾಗಿರುತ್ತದೆ ಮತ್ತು ಪ್ರಾಣಿಗಳ ದೇಹ ದೇಹದಲ್ಲಿನ ಅತಿ ಅತಿ ದೊಡ್ಡ ಭಾಗ ಯಾವುದಂದ್ರೆ ರುಮೆನ್. ರುಮೆನ್ ಇದು ದೊಡ್ಡ ದೊಡ್ಡ ಕೋಣೆಯಾಗಿದ್ದು ರುಮೆನ್ ಒಂದು ಸಣ್ಣ ಕರಳು ಪ್ರಾಣಿಗಳು ಸೇವಿಸಿದಂತಹ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ ಮತ್ತು ದೊಡ್ಡ ಕರಳು ಆಹಾರಕ್ಕಿಂತಲೂ ಹೆಚ್ಚು ನೀರು ಮತ್ತು ಲವಣಗಳನ್ನು ಹೀರಿಕೊಳ್ಳುತ್ತದೆ.
ಆಚೆಗೆ ಬರ್ರಿ.
ಮತ್ತು ಸಿಕಮ್ ಕುದುರೆ ಮತ್ತು ಕುದುರೆ, ಜಿಂಕೆ ಇತ್ಯಾದಿಗಳಂತಹ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಸಿಕಮ್ ಎಂಬ ನಿಧಾನ ಚಲಿಸುವಂತ.
ಯೋಗೇಶ್ವರಿ ಚಿದಾನಂದ ಹಕ್ಕೇರಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನನಗೆ ಬಂದಿರುವ ವಿಷಯ ಹೂವಿನಲ್ಲಿ ಪರಾಗಸ್ಪರ್ಶ. ಹೂವಿನಲ್ಲಿ ಎರಡು ರೀತಿಯ ಭಾಗಗಳು, ಎರಡು ರೀತಿಯ ಪ್ರಜನನ ಭಾಗಗಳಿರುತ್ತವೆ. ಒಂದು ಕೇಸರ ಪ್ರಜನನ ಭಾಗ, ಇನ್ನೊಂದು ಶಲಾಕೆ ಪ್ರಜನನ ಭಾಗ. ಕೇಸರ ಗಂಡು ಪ್ರಜನನ ಭಾಗವಾಗಿದೆ, ಶಲಾಕೆ ಹೆಣ್ಣು ಪ್ರಜನನ ಭಾಗವಾಗಿದೆ. ಕೇಸರದಲ್ಲಿ ಪರಾಗಕೋಶ ಮತ್ತು ಕೇಸರ ದಂಡ ಕೇಸರ ದಂಡ ಬರುತ್ತವೆ. ಶಲಾಕೆಯಲ್ಲಿ ಶಲಾಕಾಗ್ರ, ಶಲಾಕೆ ನಳಿಕೆ, ಅಂಡಾಶಯ, ಅಂಡಕಗಳು ಬರುತ್ತವೆ. ಕೇಸರ ಮತ್ತು ಶಲಾಕೆ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಹೊಂದಿರುವ ಹೂಗಳನ್ನು ಏಕಲಿಂಗಿ ಹೂಗಳು ಎನ್ನುವರು. ಏಕಲಿಂಗಿ ಹೂಗಳಿಗೆ ಉದಾಹರಣೆ ಸೌತೆಕಾಯಿ ಸೌತೆಕಾಯಿ. ಕೇಸರ ಮತ್ತು ಶಲಾಕೆ ಇವುಗಳಲ್ಲಿ ಎರಡನ್ನು ಹೊಂದಿರುವ ಹೂಗಳನ್ನು ದ್ವಿಲಿಂಗಿ ಹೂಗಳು ಎನ್ನುವರು. ಉದಾಹರಣೆಗೆ ಉದಾಹರಣೆಗೆ ಸಾಸಿವೆ, ಗುಲಾಬಿ, ಸಿಂಗೋನಿಯಂ. ಪರಾಗಕೋಶವು ಪರಾಗರೇಣುಗಳನ್ನು ಉತ್ಪತ್ತಿ ಮಾಡುತ್ತದೆ.
ನನಗೆ ಬಂದಿರೋದು ಸ್ವಶೀಯ ಪರಾಗಕೋಶ ಮತ್ತು ಪರಕೀಯ ಪರಾಗಕೋಶ. ಪರಾಗರೇಣುಗಳು ಪರಾಗರೇಣು ಒಣಗುವುದನ್ನು ತಡೆಗಟ್ಟಲು ಕಠಿಣವಾದ ಕಠಿಣವಾದ ರಕ್ಷಣಾ ಕವಚವನ್ನು ಹೊಂದಿದೆ. ಪರಾಗರೇಣುಗಳು ಪರಾಗರೇಣು ಹಗುರವಾಗಿದ್ದು ನೀರು ಅಥವಾ ನೀರು ಅಥವಾ ಗಾಳಿಯಲ್ಲಿ ಸಾಗಾಣಿಕೆ ಆಗಬಹುದು. ಹೂಗಳ ಮೇಲೆ ಕೀಟಗಳು ಹೂಗಳ ಮೇಲೆ ಕುಳಿತು ತನ್ನ ದೇಹದೊಂದಿಗೆ ದೇಹದೊಂದಿಗೆ ಪರಾಗಿ ಪರಾಗರೇಣುಗಳನ್ನು ಒಯ್ಯುತ್ತದೆ. ಒಂದು ವೇಳೆ ಹೂವಿನ ಅಥವಾ ಒಂದು ವೇಳೆ ಅದೇ ಹೂವಿನ ಅಥವಾ ಅದೇ ಗಿಡದ ಅದೇ ಗಿಡದ ಮತ್ತೊಂದು ಹೂವಿನ ಜಲಗ್ರಾಹ್ಯವನ್ನು ಜಲಾಗ್ರವನ್ನು.
ಇತರ ಪದಾರ್ಥಗಳನ್ನು ತನ್ನೊಂದಿಗೆ ಕೊಂಡೊಯ್ಯುವ ಪಂಪ್ನಂತೆ ವರ್ತಿಸುವ ಅಂಗ ಹೃದಯ. ಹೃದಯದಲ್ಲಿ ನಾಲ್ಕು ಕೋಣೆಗಳಿವೆ. ಮೇಲಿನ ಎರಡು ಕೋಣೆಗಳು ಹೃತ್ಕರ್ಣಗಳು, ಕೆಳಗಿನ ಎರಡು ಕೋಣೆಗಳು ಹೃತ್ಕುಕ್ಷಿಗಳು. ಕೋಣೆಗಳ ನಡುವಿನ ಅಡ್ಡಗೋಡೆಯು ಆಕ್ಸಿಜನ್ಯುಕ್ತ ರಕ್ತ ಮತ್ತು ಕಾರ್ಬನ್ ಡೈಆಕ್ಸೈಡ್ಯುಕ್ತ ರಕ್ತವು ಮಿಶ್ರಣಗೊಳ್ಳುವುದನ್ನು ತಡೆಯು ತಡೆಯುತ್ತದೆ. ಹೃದಯದ ಹೃದಯದ ಕೋಣೆಗಳ ಭಿತ್ತಿಗಳು ಸ್ನಾಯುಗಳಿಂದ ಮಾಡಲ್ಪಟ್ಟಿವೆ. ಈ ಸ್ನಾಯುಗಳು ಲಯಬದ್ಧವಾದ ಸಂಕುಚನ ಮತ್ತು ವಿಕಸನ ಸೇರಿ ಒಂದು ಹೃದಯ ಬಡಿತ ಆಗುತ್ತದೆ ಹೃದಯ ಬಡಿತವಾಗುತ್ತದೆ. ಸ್ಟೆಥೋಸ್ಕೋಪ್ ಎಂಬ ಉಪಕರಣದ ಮೂಲಕ ಅಳೆಯುತ್ತಾರೆ.
ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತದೆ?
ಎಪ್ಪತ್ತರಿಂದ ಎಂಬತ್ತು ಬಾರಿ ಹೃದಯ ಬಡಿತ.
ಮೂಲಕ ನಾಸಿಕ ರಂಧ್ರಗಳ ಮೂಲಕ ಶ್ವಾಸನಾಳದ ಕುಹರದಲ್ಲಿರುವ ಶ್ವಾಸನಾಳ ಶ್ವಾಸನಾಳವು ಶ್ವಾಸಕೋಶ ಕೋಶಗಳ ಕೋಶದಲ್ಲಿರುತ್ತದೆ. ಈ ಕುಹರವು ಎದೆ ಈ ಕುಹರವು ಎದೆಯ ಬದಿ ಬದಿಯಲ್ಲಿರುವ ಪಕ್ಕೆಲುಬುಗಳು ಮತ್ತು ಪಕ್ಕೆಲುಬುಗಳನ್ನು ಆವರಿಸಲ್ಪಟ್ಟಿರುತ್ತದೆ. ಶ್ವಾಸಕ್ರಿಯೆಯು ಶ್ವಾಸಕ್ರಿಯೆಯು ವಪೆ ಮತ್ತು ಪಕ್ಕೆಲುಬುಗಳನ್ನು ಒಳಗೊಂಡಿರುತ್ತದೆ. ಎದೆಯ ಕುಹರದ ತಳದಲ್ಲಿ.